ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದೃಷ್ಟಿಯನ್ನ ಮನೆಯಿಂದ ಓಡಿಸೇ ಬಿಟ್ರ ದತ್ತಬಾಯ್. ಶರು ಆಟ ವರ್ಕ್ ಆಯ್ತಾ? ಶರು ಮಾಡಿದ ಪ್ಲಾನ್ ನಿಜವಾಗ್ಲೂ ಸಕ್ಸಸ್ ಆಯ್ತಾ? ದೃಷ್ಟಿ ಕಪಾಳಕ್ಕೆ ಬಾರಿಸ್ಬಿಟ್ರ ದತ್ತಾಬಾಯಿ? ಏನಾಯ್ತು ಏನ್ ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನೇತ್ರ ತುಂಬಾ ಅಪ್ಸೆಟ್ ಆಗಿರ್ತಾಳೆ. ಆ ಟೈಮಲ್ಲಿ ದೃಷ್ಟಿ ಬಂದಿದೆ, ಏನಾಯ್ತು ಏನು ಅಂತ ವಿಚಾರ ಮಾಡಿದಾಗ, ನಿನ್ ಪಾಡಿಗೆ ನೀನಿದ್ರೆ ಒಳ್ಳೇದು, ನನ್ನ ವಿಷಯಕ್ಕೆ ಬರಬೇಡ, ಪಾತ್ರೆ ಗೀತ್ರೆ ತೊಳ್ಕೊಂಡಿರು, ನನ್ನ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಾರೆ. ನಾನು ನಿಮ್ಮ ಅತ್ತಿಗೆ ಅಂದಾಗ ನಿನ್ನನ್ನು ಯಾರು ಅತ್ತಿಗೆ ಅಂತ ಒಪ್ಕೊಳ್ಳೋರು? ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಟರೆ ಒಳ್ಳೇದು, ನನಗೂ ಕೂಡ ಬುದ್ಧಿ ಇದೆ, ನಾನು ಕೂಡ ಮೆಚೂರ್ಡ್ ಆಗಿದ್ದೀನಿ, ಹೇಗಿರಬೇಕು ಏನು ಅನ್ನೋದು ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನಿಂದ ನಾನು ಪಾಠ ಕಲಿಬೇಕಾಗಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳ್ಬಿಡ್ತಾಳೆ ನೇತ್ರ. ಇದನ್ನ ದತ್ತಾಬಾಯಿ ಕೂಡ ಕೇಳಿಸ್ಕೊತಾರೆ. ಇಲ್ಲಿ ದೃಷ್ಟಿನ ಎಳ್ಕೊಂಡು ಹೋಗಿದ್ದೆ ನೇತ್ರ ಏನಂದ್ಲು, ನನ್ನ ವಿಷಯಕ್ಕೆ ಬರಬೇಡಿ, ನನಗೂ ಕೂಡ ಯೋಚನೆ ಮಾಡೋ ಒಂದು ಮೆಚುರಿಟಿ ಇದೆ ಅಂತ ಹೇಳದ್ಲಲ್ವಾ, ಅಂದ್ಮೇಲೆ ನೀವು ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊತಿದ್ರ, ಅವಳ ವಿಷಯ ಅವಳು ನೋಡ್ಕೋತಾಳೆ, ಸುಮ್ಮನೆ ಅವಳ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ಹೇಳ್ತಾರೆ. ಈ ಕಡೆ ದೃಷ್ಟಿ ನಾನು ಅವರ ಅತ್ತಿಗೆ ಅಂತ ಹೇಳಿದಾಗ ಅತ್ತಿಗೆ ಅಂತ ನೀನು ಹೇಳಿದ್ರೆ ಸಾಲದು, ಅವರು ಒಪ್ಕೋಬೇಕು, ನೀನು ನನ್ನ ಹೆಂಡತಿ ಆಗಿದ್ ಮಾತ್ರಕ್ಕೆ ಅವ್ರಿಗೆ ಅತ್ತಿಗೆ ಆಗ್ಬೇಕಾಗಿಲ್ಲ. ಒಂದು ಮಾತನ್ನ ತಿಳ್ಕೊ, ಇಷ್ಟು ದಿನ ಆಯ್ತು ಅವ್ರ ಮನಸ್ಸನ್ನ ಗೆಲ್ಲೋಕೆ ಆಯ್ತಾ ನಿನ್ನಿಂದ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಸುಮ್ಮನೆ ಚೋಟು ವಿಷಯಕ್ಕೆ ಹೋಗ್ಬೇಡ, ನನ್ನ ಹತ್ರ ಆಡ್ದಾಗೆ ಅವ್ರ ಹತ್ರ ಆಡೋಕೆ ಹೋಗ್ಬೇಡ ಅನ್ನ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ಅಲ್ಲಿಂದ ದತ್ತಾಬಾಯಿ ಹೊರಡ್ತಾರೆ. ತದನಂತರ ಈ ಕಡೆ ದೃಷ್ಟಿಗೆ ಸತ್ಯ ಹೇಳೋಕ್ಕಾಗೋದಿಲ್ಲ. ಆ ಕಡೆ ಬಜರಂಗಿ ಕೂಡ ನೇತ್ರಾದೇ ಚಿಂತೆ ಆಗ್ಬಿಟ್ಟಿದೆ. ಯಾಕಂದ್ರೆ ಚಿನ್ಮಯ್ ಎಂತ ರಾಕ್ಷಸ ಅನ್ನೋದು ಅಲ್ಲಿ ದ ಬಜರಂಗಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನೇತ್ರಾಗೂ ಕೂಡ ಹೇಳಿದ್ದಾರೆ ವ್ಯಕ್ತಿ ಸರಿ ಇಲ್ಲ ಅಂತ. ಬಟ್ ಇಲ್ಲಿ ತುಂಬಾ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇದ್ದಾಳೆ ನೇತ್ರ. ಅದೇ ಟೈಮ್ಗೆ ಚಿನ್ಮಯ್ ಕಾಲ್ ಮಾಡಿ ಇಂಥ ಒಂದು ಜಾಗಕ್ಕೆ ಬಾ ಅಂತ ಹೇಳಿ ನೇತ್ರಾಗೆ ಹೇಳಿದ್ರಿಂದ ಮನೇಲಿ ಯಾರಿಗೂ ಹೇಳ್ದೆ ಮಧ್ಯರಾತ್ರಿಲಿ ನೇತ್ರ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಅದೇ ಟೈಮಲ್ಲಿ ದೃಷ್ಟಿ ಅಡುಗೆ ಮನೇಲಿದ್ಲು, ಅದನ್ನ ಗಮನಿಸಿದ್ಲು. ಗಮನಿಸಿದ್ದ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ನೇತ್ರಾಗೆ ಒಂದು ಜಾಗಕ್ಕೆ ಹೋಗ್ತಾ ಇದ್ದಾಗೆ ಕ್ಯಾಬನ್ನು ಬುಕ್ ಮಾಡ್ಕೊಂಡು ಹೋಗ್ತಾಳೆ. ಅದು ಒಂದು ಪಾಳು ಬಂಗ್ಲೆ ಅಂತ ಜಾಗ ಆಗಿರುತ್ತೆ. ಹಿಂದೆನೆ ದೃಷ್ಟಿ ಆಟೋದಲ್ಲಿ ಕೂಡ ಫಾಲೋ ಮಾಡ್ಕೊಂಡು ಬರ್ತಿದ್ದಾಳೆ. ಆ ಕ್ಯಾಬ್ ಡ್ರೈವರ್ ಬಂದಿದ್ದೆ, ಮೇಡಮ್ ನಿಮ್ಮ ಕಡೆಯವ್ರು ಯಾರಾದರೂ ಬರ್ತಾರಾ, ಇಲ್ಲಿ ಯಾರೂ ಇಲ್ಲ, ಪಾಳು ಬಂಗ್ಲೆ ಬೇರೆ, ನಿಮ್ಗೆ ಏನಾದರೂ ಭಯ ಆದರೆ ನಿಮ್ಮ ಕಡೆಯವ್ರು ಬರೋ ತನಕ ನಾನು ಇರ್ತೀನಿ ಅಂದಾಗ ಏನೂ ಬೇಕಾಗಿಲ್ಲ, ಗೆಟ್ ಲಾಸ್ಟ್ ಅಂತ ಹೇಳಿ ನೇತ್ರ ಆ ವ್ಯಕ್ತಿನ ಕೂಡ ಕಳಿಸ್ಬಿಡ್ತಾರೆ. ಈ ಕಡೆ ಅಷ್ಟರಲ್ಲಿ ದೃಷ್ಟಿ ಎಲ್ಲಿಗೆ ಬರ್ತಿದ್ದಾಳೆ. ಈ ಕಡೆ ಭಯ ಆಗ್ತದೆ ನೇತ್ರಾಗೆ, ಏನಪ್ಪ ಇದು ನೆನ್ನೆ ತನಕ ಚಿನ್ಮಯ್ ಒಂದ್ ರೀತಿ ಇದ್ದ, ಇವತ್ತು ನೋಡಿದ್ರೆ ಇನ್ನೊಂದ್ ರೀತಿ ಇದ್ದಾನೆ, ಏನ್ ಮಾಡೋಕೆ ಅಂತ ಇಲ್ಲಿ ಕರೆದಿದ್ದಾನೆ, ಅದು ಇಷ್ಟೊತ್ತಲ್ಲಿ ಇದು ನೋಡಿದ್ರೆ ಭಯ ಆಗೋ ವಾತಾವರಣ ಅಂತ ಅನ್ಕೊಂಡು ನೇತ್ರ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ದೃಷ್ಟಿ ಅಲ್ಲಿಗೆ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗ ಯಾಕೆ ಬಂದೆ ನೀನು ಇಲ್ಲಿಗೆ ಅಂತ ಹೇಳಿದಾಗ, ಯಾಕೆ ಬಂದೆ ಅಂದ್ರೆ ನೀವ್ ಯಾಕೆ ಬಂದ್ರಿ, ಹೇಗಿದೆ ಪಾಳ್ ಬಂಗ್ಲೆ ಅಂತ ಮಂತ್ರಾಲಯದಂತ ಮನೆ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ರ, ನೋಡಿದ್ರೆ ಒಳ್ಳೆ ದೆವ್ವದ ಮನೆ ತರ ಇದೆ, ಇಂಥ ಜಾಗಕ್ಕೆ ನೀವು ಬಂದಿದ್ರಲ್ಲ ಏನ್ ಹೇಳ್ಬೇಕು ನಿಮ್ಗೆ, ನಡೀರಿ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ನನ್ನ ಇಷ್ಟ, ನಾನು ಇಲ್ಲಿ ಬಂದಿದ್ದೀನಿ, ಕೇಳೋಕೆ ನೀನು ಯಾರು ಅಂತ ಹೇಳ್ತಿದ್ದಾರೆ. ನಾನು ನಿಮ್ಮ ಅದಕ್ಕೆ ನಿಮ್ಮ ಸೇಫ್ಟಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಹೇಳಿದಾಗ ಈ ಕಡೆ ನೇತ್ರ ಕಪಾಳಕ್ಕೊಂದು ದೃಷ್ಟಿಗೆ ಬಾರಿಸ್ಬಿಡ್ತಾಳೆ. ಏನು ಅನ್ಕೊಂಡಿದ್ದೆ, ನಿನ್ನ ಪಾಡಿಗೆ ನೀನಿದ್ದು ಹೋದರೆ ಸರಿ, ಅದನ್ನು ಬಿಟ್ಟು ನನ್ನ ತಂಟೆಗೆ ಬಂದರೆ ನಾನಂತೂ ಖಂಡಿತ ಸುಮ್ಮನಿರೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿ ನೇತ್ರ ದೃಷ್ಟಿಗೆ ಹೇಳ್ತಿದ್ರೆ ಅಷ್ಟರಲ್ಲಿ ಚಿನ್ಮಯ್ ಬರ್ತಾನೆ. ಚಿನ್ಮಯ್ ನೋಡಿದ್ದೆ ದೃಷ್ಟಿಗೆ ಶಾಕ್ ಆಗುತ್ತೆ, ನೇತ್ರಗೆ ಖುಷಿ ಆಗ್ತದೆ. ಏನಿದಲ್ಲ ನೇತ್ರ, ನಿನ್ನೊಬ್ಳನ್ನ ಬಾ ಅಂತ ಹೇಳಿದ್ರೆ ಇವಳನ್ನು ಕೂಡ ಕರ್ಕೊಂಡು ಯಾಕೆ ಬಂದಿದ್ಯಾ, ಇದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಅಂದಾಗ ಈ ಕಡೆ ದೃಷ್ಟಿ ರೆಬಲ್ ಆಗ್ತಾಳೆ. ಏನು ಅನ್ಕೊಂಡಿದ್ರ ನೀವು, ನಿಮ್ಮ ಅಕ್ಕ ತಂಗಿರಿದ್ದಿದ್ರು ಇಂಥ ಜಾಗಕ್ಕೆ ಇಷ್ಟೊತ್ತಲ್ಲಿ ಬರೋಕೆ ಹೇಳ್ತಿದ್ರ, ಈ ರೀತಿ ನೀವು ಮಾಡ್ತಿರೋದು ಸರಿನಾ? ನೇತ್ರ ಮನೆ ಯಾಕೆ ಇಷ್ಟೊತ್ತಲ್ಲಿ ಇಂಥ ಜಾಗ ಕರ್ಸ್ಕೊಂಡಿದ್ರ ಅಂತ ಎಲ್ಲ ತರಾಟೆಗೆ ತಗೋತಿದ್ರೆ ನನ್ನ ಅಕ್ಕ ತಂಗಿರು ಇಷ್ಟಪಟ್ಟು ಎಲ್ಲಿಗೆ ಹೋಗ್ತೀನಿ ಅಂದಿದ್ರು, ನಾನು ಅದಕ್ಕೆ ಅಪೋಸ್ ಮಾಡ್ತಿರ್ಲಿಲ್ಲ, ಹೋಗಿ ಅಂತಾನೆ ಹೇಳ್ತಿದ್ದೆ. ನೀವ್ಯಾರು ಇದನ್ನೆಲ್ಲ ಕೇಳೋದಕ್ಕೆ? ನೇತ್ರ ನನಗೂ ಅವಳಿಗೂ ಸಂಬಂಧಪಟ್ಟಿದ್ದು, ನೀವ್ ಯಾರು ಈ ವಿಷಯಕ್ಕೆ ಬರೋಕೆ, ಸುಮ್ಮನೆ ಹೋಗ್ತಾ ಇರ್ಬೋದು ಅಂತ ಹೇಳ್ತಾರೆ. ಈ ಕಡೆ ನೇತ್ರನ ಕರ್ಕೊಂಡು ಆ ವ್ಯಕ್ತಿ ಹೋಗೋಕೆ ನೋಡಿದ್ರೆ ಇಲ್ಲಿ ಬಿಡ್ತಾನೆ ಇಲ್ಲ ದೃಷ್ಟಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಹೋಗೋಕ್ ಬಿಡೋದಿಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದಾನೆ, ಇಲ್ಲ ಅಂದ್ರೆ ಕೈ ಕಾಲಲ್ಲಿರೋದು ಕೈಗೆ ಬರ್ಬೇಕಾಗತ್ತೆ ಅಂತ ದೃಷ್ಟಿ ಚಿನ್ಮಯ್ಗೆ ಹೇಳ್ತಿದ್ರೆ ನನ್ನ ಚಿನ್ಮಯ್ಗೆ ಅವಮಾನ ಮಾಡ್ತೀಯ ಅಂತ ಹೇಳಿ ನೇತ್ರ ದೃಷ್ಟಿನ ದಬ್ಬೆ ಬಿಡ್ತಾಳೆ. ಈ ಕಡೆ ದಬ್ಬ ದಬ್ಬಿದ್ರ ದೃಷ್ಟಿ ಸುಮ್ಮನೆ ಇರೋದಿಲ್ಲ, ಇಲ್ಲ ನಿಮ್ಮನ್ನ ಹೋಗೋಕ್ ಬಿಡೋದಿಲ್ಲ ಅಂದಾಗ ನೋಡು ದೃಷ್ಟಿ, ನೀನು ನಮ್ಮನ್ನ ಹೋಗೋಕ್ ಬಿಡ್ಬೇಕು, ನೀನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಕದಲಬಾರ್ದು, ನಿನ್ ಮಾಂಗಲ್ಯದ ಮೇಲೆ ಆಣೆ, ಬ್ರೋ ಮೇಲೆ ಆಣೆ ಅಂತ ಹೇಳ್ಬಿಡ್ತಾಳೆ. ಈ ಕಡೆ ದೃಷ್ಟಿಗೆ ಆಣೆ ಇಟ್ಬಿಟ್ಲು ನೇತ್ರ, ಏನೂ ಮಾಡೋಕ್ಕಾಗ್ತಿಲ್ಲ. ಆಣೆ ಭಾಷೆಗೆ ಬೆಲೆ ಕೊಡ್ತಕ್ಕಂಥ ದೃಷ್ಟಿ ಏನೂ ಮಾಡೋಕ್ಕಾಗದೆ ದಯವಿಟ್ಟು ಅಂತ ಬೇಡ್ಕೊಳ್ಳೋದು ಬಿಟ್ಟು ಹೋಗ್ಬೇಡ ಅನ್ನೋದು ಬಿಟ್ಟು ಬೇರೆ ಯಾವುದೇ ರೀತಿಲೂ ಕೂಡ ಅವಳಿಗೆ ಏನೂ ಮಾಡೋಕ್ಕಾಗ್ತಿಲ್ಲ ದೃಷ್ಟಿ. ಹಾಗಾಗಿ ಇಲ್ಲಿ ನೇತ್ರನ ಕರ್ಕೊಂಡು ಚಿನ್ಮಯ್ ಪಾಳು ಮನೆ ಒಳಗಡೆ ಹೋಗ್ಬಿಡ್ತಾನೆ. ಈ ಕಡೆ ದೃಷ್ಟಿ ಏನೂ ಮಾಡೋಕ್ಕಾಗದೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಹೋಗಬೇಡಿ ಅಂತ. ಈ ಕಡೆ ಏನಪ್ಪ ಮಾಡೋದು, ಆಣೆ ಇಟ್ಬಿಟ್ಲಲ್ಲ, ಏನು ಮಾಡಲಿ ನಾನು, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ದೃಷ್ಟಿ ಹೆದರ್ಕೋತಿದ್ದಾಳೆ. ಆ ಕಡೆ ದತ್ತನ ಹತ್ರ ಶರು ಹೋಗ್ತಾಳೆ. ಶರು ಹೋಗಿದ್ದೆ ನೇತ್ರ ಎಲ್ಲೂ ಕಾಣಿಸ್ತಿಲ್ಲ ಅಂದಾಗ ಏನಕ್ಕ ಹೇಳ್ತಿದ್ಯಾ, ಎಲ್ಲಾದರೂ ಫ್ರೆಂಡ್ ಮನೆಗೆ ಹೋಗಿರ್ಬೋದು ಅಂದಾಗ, ಇಲ್ಲ ಫ್ರೆಂಡ್ ಮನೆಗೆ ಹೋಗಬೇಕು ಅಂದರೆ ನನ್ನ ಹತ್ರ ಪರ್ಮಿಷನ್ ತಗೋತಾಳೆ, ಬರೋ ಹತ್ರ ಪರ್ಮಿಷನ್ ತಗೋ ಅಕ್ಕ ಅಂತ. ಇಲ್ಲ ಅವಳು ತುಂಬ ಅಪ್ಸೆಟ್ ಆಗಿದ್ಲು, ಊಟ ಮಾಡ್ಬೇಕಾದ್ರೂ ಸ್ವಲ್ಪ ಅಪ್ಸೆಟ್ ಆಗಿದ್ದನ್ನ ನಾನು ಗಮನಿಸ್ದೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ದತ್ತಾಬಾಯಿ ದೃಷ್ಟಿನ ಕರೀತಾರೆ. Because ದೃಷ್ಟಿ ನೇತ್ರ ಜಗಳ ಆಗಿತ್ತು ಅನ್ನೋ ಕಾರಣಕ್ಕೆ ಏನಿದು ದೃಷ್ಟಿನ ಕರಿತಿದ್ಯಲ್ಲ, ನನ್ನ ನೇತ್ರನ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಅಂತ ಶರು ಹೇಳಿದಾಗ ಅದು ದೃಷ್ಟಿ ಕೂಡ ಕಾಣಿಸ್ತಿಲ್ಲ, ಇಷ್ಟೊತ್ತಿಗೆ ಈ ರೂಮಲ್ಲಿ ಬಂದು ಮಲ್ಕೊಂಡಿರ್ಬೇಕಿತ್ತು, ಹಾಗಾಗಿ ಇಬ್ರು ಕೂಡ ಕಾಣಿಸ್ತಿಲ್ಲ ಅಂತ ಗಾಬರಿ ಆಗ್ತದೆ ಅಂತ ಹೇಳಿ ದತ್ತ ಹೇಳುವಷ್ಟರಲ್ಲಿ ಅಲ್ಲಿಗೆ ಬಜರಂಗಿ ಬರ್ತಾರೆ. ಬ ಇತಿ ಕಡೆ ದೃಷ್ಟಿ ಇಲ್ಲ ಹಸನಂಬ ಹಣೆನ ಭಾಷಣ ಮೀರ್ತಿದ್ದೀನಿ, ಒಂದು ಹೆಣ್ಣಿನ ವಿಷಯದಲ್ಲಿ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಇಲ್ಲ ಈ ಹಣೆನ ಭಾಷಣ ಮೀರಿ ನಾನು ಹೋಗೇ ಬಿಡ್ತೀನಿ ಅಂತ ದೃಷ್ಟಿ ಅನ್ಕೊಂಡು ಹೋಗ್ತಿರ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ದೃಷ್ಟಿ ಕೈನ ಇಟ್ಕೋತಾರೆ. Because ಇಲ್ಲಿ ದೃಷ್ಟಿ ಆಟೋದಲ್ಲಿ ಬರಬೇಕಿದ್ರೆ ಬಜರಂಗಿಗೆ ಮೆಸೇಜ್ ಮಾಡಿದ್ಲು, ಈ ರೀತಿ ನಾನು ಒಂದು ಪಾಳ್ ಮನೆ ಹತ್ರ ಬಂದಿದ್ದೀನಿ, ನೇತ್ರ ಅವರು ನಾ ಫಾಲೋ ಮಾಡ್ಕೊಂಡು ಅಂತ. ಹಾಗಾಗಿ ಬಜರಂಗಿ ತುಂಬ ಗಾಬರಿಯಿಂದ ಅಲ್ಲಿಗೆ ದತ್ತನನ್ನ ಕೂಡ ಕರ್ಕೊಂಡು ಬಂದಿದ್ರು. ಈ ಕಡೆ ನೇತ್ರ ಎಲ್ಲಿ ಅಂತ ದತ್ತಾಬಾಯಿ ಕೇಳ್ತಿದ್ದಾಗೆ ಪಾಳು ಬಂಗ್ಲೆ ಹತ್ರ ತೋರಿಸ್ತಾಳೆ. ಫೈನಲಿ ದೃಷ್ಟಿನೂ ಕೂಡ ಎಳ್ಕೊಂಡು ಬಜರಂಗಿ ದತ್ತಾಬಾಯಿ ಎಲ್ಲರೂ ಕೂಡ ಬಹಳ ಮನೆ ಒಳಗಡೆ ಹೋಗೇ ಬಿಟ್ರು. ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. Because ಅಲ್ಲಿ ಏನೂ ಕೂಡ ನಡೀತಿಲ್ಲ. ನೇತ್ರ ತನ್ನ ಫ್ರೆಂಡ್ ಬರ್ಡೇ ಸೆಲೆಬ್ರೇಷನ್ ಅನ್ನ ಒಂದು ಮಾಡ್ತಿದ್ದಾಳೆ. ಅದನ್ನ ನೋಡಿದ ಇಲ್ಲಿ ಏನಾದರೂ ಅನಾಹುತ ಆಗುವಾಗೆ ಕಾಣಿಸ್ತಿದ್ಯಾ? ಏನಾಗಿದೆ ನಿನಗೆ? ತಪ್ಪು ದೃಷ್ಟಿಯಿಂದ ನೋಡೋದನ್ನ ಬಿಡು ಅಂತ ಹೇಳಿ ದೃಷ್ಟಿ ಮೇಲೆ ದತ್ತಾಬಾಯಿ ರೇಗ್ತಿದ್ದಾರೆ. ನೋಡಿದ್ಯಾ ಬ್ರೋ, ನನ್ಗೇನೇ ಮಾಡಿದ್ರು ಅದರಲ್ಲಿ ತಪ್ಪನ್ನೇ ಕಂಡಿಡ್ತಾಳೆ, ನನ್ನ ಸ್ವಾತಂತ್ರ್ಯನೂ ಇಲ್ವಾ ಖುಷಿಯಾಗಿರೋದಕ್ಕೆ, ಹಾಗೆ ಹೀಗೆ ಅಂತ ಹೇಳಿ ನೇತ್ರ ದತ್ತಾಬಾಯಿ ತಲೆನೇ ಕೆಡಿಸ್ಬಿಡ್ತಾರೆ. ಈ ಕಡೆ ದೃಷ್ಟಿ ಅನ್ಕೊಂಡಿದ್ದೆ ಬೇರೆ, ಬಟ್ ಅಲ್ಲಿ ಇರೋದೇ ಬೇರೆ. ತದನಂತರ ಕೆಂಡಾಮಂಡಲ ಆದಂಥ ದತ್ತಾಬಾಯಿ ದೃಷ್ಟಿಯನ್ನ ಎಳ್ಕೊಂಡು ಬಂದಿದ್ದೆ, ಏನಾಗಿದೆ ನಿನಗೆ ಅಂತ ಕೇಳ್ತಿದ್ದಾರೆ. ಅದು ನಾನು ನಿಮ್ಮ ಹೆಂಡತಿ ಆಗಿ ಅವ್ರ ಅತ್ತಿಗೆ ಆಗಿ ನಾನು ಅವ್ರು ಕೇರ್ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ ಅಲ್ವಾ ಅಂತ ಹೇಳ್ತಿದ್ರೆ ಎಷ್ಟು ಬಾರಿ ಹೆಂಡತಿ ಹೆಂಡತಿ ಅಂತ ಹೇಳ್ತೀಯ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿ ಮೇಲೆ ರೇಗ್ತಿದ್ದಾರೆ. ಜೊತೆಗೆ ಆ ಕಡೆ ಶರು ಅಂತೂ ಫುಲ್ ಖುಷಿಯಾಗಿದ್ದಾಳೆ. Because ಇಲ್ಲಿ ಚಿನ್ಮಯ್ ಜೊತೆ ಮಾತಾಡ್ತಿದ್ದಾರೆ. ಚಿನ್ಮಯ್ ಕೂಡ ನಮ್ಮ ಪ್ಲಾನ್ ವರ್ಕೌಟ್ ಆಗದ, ಇಲ್ಲಿ ದತ್ತ ದೃಷ್ಟಿ ಮೇಲೆ ಸಿಡಿದೆದ್ದಿದ್ದಾರೆ. ಖಂಡಿತ ಆಕೆ ಮತ್ತೆ ಅವನ ನಡುವೆ ಖಂಡಿತ ದೊಡ್ಡ ಬಿರುಕೆ ಸೃಷ್ಟಿ ಆಗತ್ತೆ ಅಂತ ಹೇಳಿ ಇಬ್ರು ಕೂಡ ಕೇಕೆ ಆಗಿ ತಮ್ಮ ಪ್ಲಾನ್ ಸಕ್ಸಸ್ ಆಯಿತು ಅಂತ ಹೇಳಿ ಖುಷಿ ಸಂಭ್ರಮದಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಬಜರಂಗಿ ಏನೂ ಮಾಡೋಕ್ಕಾಗ್ತಿಲ್ಲ. Because ಬಜರಂಗಿಗೆ ತುಂಬ ಚೆನ್ನಾಗಿ ಗೊತ್ತು ಅಲ್ಲಿ ನೇತ್ರ ಹುಡುಗನ ಇಷ್ಟಪಡ್ತಿದ್ದಾಳೆ, ಹುಡುಗ ಸರಿ ಇಲ್ಲ ಅಂತ. ಬಟ್ ದತ್ತಾಗೆ ಹೇಳಿದ್ರೆ ಅದು ಬೇರೆ ರೀತಿ ಆಗ್ಬೋದು, ಆಮೇಲೆ ಬೇರೆ ಏನಾದರೂ ಘಟಿಸ್ಬಿಡ್ಬೋದು ಅಂತ ಹೇಳಿ ಬಜರಂಗಿ ವಿಷಯನ ಮುಚ್ಚಿಡ್ತದೆ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿ ದೃಷ್ಟಿಯ ವಿರುದ್ಧ ಸಿಡಿದು ಹೇಳ್ತಿದ್ದಾರೆ. ದೃಷ್ಟಿ ಕೂಡ ಏನೂ ಮಾತಾಡದೆ ಮೌನವಾಗಿರ್ಬೇಕಾಗಿರುವ ಸಮಯ ಬಂದಿದೆ. ಜೊತೆಗೆ ಈ ಕಡೆ ದತ್ತಾಬಾಯಿ ದೃಷ್ಟಿ ಮೇಲೆ ಸಿಡಿದದ್ದು ರೊಚ್ಚಿಗೆದ್ದದ ಈ ಕಡೆ ದೃಷ್ಟಿಯನ್ನ ಮನೆ ಬಿಟ್ಟು ಓಡಿಸೇ ಬಿಡ್ತಾರೆ. ಇಲ್ಲಿ ತನ್ನ ಅಕ್ಕ ತಂಗಿರಿಗೆ ತೊಂದರೆ ಆಗ್ತದೆ ಈ ದೃಷ್ಟಿಯನ್ನು ಇಂದ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ದೃಷ್ಟಿ ಇಲ್ಲಿರೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದ ಅವರ ಅಮ್ಮನ ಮನೆಗೆ ಕಳಿಸ್ಬಿಡ್ತಾರ ದತ್ತಾಬಾಯಿ. ಈ ಕಡೆ ದೃಷ್ಟಿ ಕೂಡ ತಲೆ ತಗ್ಸಿ ಗಂಡನ ಮಾತಿಗೆ ಬೆಲೆ ಕೊಟ್ಟು ಮನೆಯಿಂದ ಹೊರಟೆ ಬಿಡ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.